ಏ ಗಾಳಿಗಚ್ಚಿ ದೀಪ ಇದ್ದರಿದ್ದವಾದರ ಹೋತು. ಏ ಅದರ ಬಳಸ ಯಾರಿಗೆ ತಿಳಿದಿಲ್ಲ. ಮತ್ತೊಮ್ಮೆ ಕೇಳ, ಅದರ ಭರೋಸ ಯಾರಿಗೆ ತಿಳಿದಿಲ್ಲ. ನಾವೇನ ನೀವೇನ ಅದರ ಪ್ರಕಾರ ತುಂಬಿದ ಒಳೆಯನ ಅರಗೋಲ. ಅರಸ ಪ್ರಧಾನಿಯಾಗಿ ಹುಟ್ಟಿ ಬಂದರೇನ, ಅರಸ ಪ್ರಧಾನಿಯಾಗಿ ಹುಟ್ಟಿ ಬಂದರೇನ, ಸಾವ ಯಾರಿಗೇನ ಬಿಟ್ಟಿಲ್ಲ ಅಂತ ಜ್ಞಾನಿ ಹೇಳ್ತಾರೆ.
ಹೌದು. ಹೌದು.
ಅದಕ್ಕ ಏ ಅರಸ ಪ್ರಧಾನಿಯಾಗಿ ಹುಟ್ಟಿ ಬಂದರೇನ, ಸಾವ ಯಾರಿಗೇನ ಬಿಟ್ಟಿಲ್ಲ. ಏ ಹುಟ್ಟುವುದು ಸಾವುದು ಅಳದ ಬಳಸತಿ, ಪಾಪ ತುಂಬಿದ ಮ್ಯಾಲ ಕುಡಮೇಲ. ಮೊದಲ ಪಯಣ ಸರ್ವೆಲ್ಲ ಜ್ಯೋತಿ, ಅಖಂಡ ಜ್ಯೋತಿ ಜಗವೆಲ್ಲ. ಮತ್ತೊಮ್ಮೆ ಕೇಳ, ಅಖಂಡ ಜ್ಯೋತಿ ಜಗವೆಲ್ಲ. ಜ್ಯೋತಿ ಜ್ಯೋತಿ ರಾಮನಂಗ ತುಕಾರಾಮ, ಶಿಷ್ಯ ಬಂಗಾರ ಗುರು ಹೊರಗಲ್ಲ. ಸಾಧೂರ ಕೈಯನ ಗಿಂಡಿ ಗೋಪಾಲ ದೂರ ದುಂಡಿ ಮಾಡಿದ ಪಾದಕ. ಎಲ್ಲಿ ಕಟ್ಟವ್ರ ಯಾರು ಇಲ್ರಿ ಅದಕ್ಕೋ. ಅದ ಬೇಲಿ ಬಲ್ಲ ಮುತ್ತಗಾರ, ಅದಕ್ಕ ಹಿತ್ತಗಾರ ಆದ ಬಾಳಕ. ಪ್ರಕ್ಷೆ ಮಾಡಿದ ಪತ್ತಾರ ತೂಕ. ಏ ಅನ್ನರ ಮಣಪದ ಎಂಕನ ಹಾಡ್ತಾನೋ. ಅನ್ನರ ಮಣಪದ ಎಂಕನ ಹಾಡ್ತಾನೋ. ನೈನ ಮಾರ್ಗ ಹಿಡದಂಗ ಹಾದಿ.
ಏ ಗರ್ವಗಣಿ ನರಸಿ ಮರವ ಮಿನಿ ಹೋಗಿ ಅದರ ಮ್ಯಾಲ ನಡೆದ ಓಡಾಡಿದೀಯ. ಅದಕ್ಕ ಕ್ಯಾಲಿ ಹಾಡಿ ಹೋಗಿದ್ನಿ.
ಹ್ಞೂ, ಏನತ?
ಅದೇ ನಂದಿ ಬಸವ ಸದಾ ನಿನ್ನ ಶಿವ.
ಹತ್. ಹೌದ್ ಹೌದ್ರಿ.
ಹಾ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಎರಡೂ ಕೂಡಿ ಒಂದೇ ಆಯಿತು, ಒಂದೇ ಆಯಿತು ಪ್ರೇಮ.
ಹತ್.
ಅತ್ತೆ ನಾ ಖಾಲಿ ಹಾಡಿ ಹೋಗ ಅಂತಲೇ ಸ ಅಂದ್ರ ಸದ ಒಂದು ತೆಗೆದು ಏನು ಕೇಳ್ತಾಳ?
ಹ್ಞೂ, ಏನತ್ತಾಳ? ಏನ್ ಕೇಳತ್ತಾಳ?
ಸದಾಶಿವ ಮುತ್ಯಾನ ತೆಕ್ ಹೋಗ್ಯಾಳ.
ಹೌದ್ ಹೌದ್ರಿ.
ಅಂದ್ರ ವಿದ್ಯಾಗ ಮದ್ದಿನ ಬಿಸಿಲಾಗ ಸದಾಶಿವ ಭೇಟಿಯಾಗ್ಯಾನ, ನೆನಪಾಗ್ಯಾನ.
ಹ್ಮ್ ಹ್ಮ್. ಹ್ಞೂ, ನೆನಪಾಗಕತ್ತಾನ.
ಎಲ್ಲ ಕಡೆ ಹೋಗಿ ನೀವು ವಿದ್ಯಾ, ಎಲ್ಲ ಕಡೆ ಹೋಗು, ಅಲ್ಲಿ ಪ್ರಸಾದ ಬ್ಯಾರೆ ಸಿಗತೈತಿ.
ಹ್ಮ್ ಹ್ಮ್. ಹೌದ್ ಹೌದ್ರಿ.
ಮತ್ ಇಲ್ಲಿ ಹೋದೆ ಅಂದ್ರೆ ಮದ್ದಿನ ಬಿಸಿಲಾಗ ನೀ ಮನೆಗೆ ಬರಂಗಿಲ್ಲ.
ಹ್ಞೂ, ಎಲ್ಲಿ ಹೋಗ್ತಾಳ?
ದೊಡ್ಡ ಹೊಳೆ ಐತೆ ಅಲ್ಲಿ ಬಬಲಾದಿ ಸದಾಶಿವಂದು, ಅದ್ರಾಗ ಹರ ಹರನ ನೀ.
ಹ್ಮ್ ಹ್ಮ್. ಹೌದ್ ಹೌದ್ರಿ.
ಅದಕ್ಕ ಜಗತ್ತದಾಗ ಬಬಲಾದಿ ಸದಾಶಿವ ಮುತ್ಯಾನ ಒಂದು ಮಾತು ಕೇಳ್ಯಾಳ ತಮ್ಮ.
ಹ್ಮ್ ಹ್ಮ್. ಹ್ಞೂ, ಏನತ್ತಾಳು?
ಏನಂದಾಳ ಅಂದ್ರ, ಅಲ್ಲಿ ಬಬಲಾದ್ಯಾಗ ಯಾರ್ದು ನಡೆದೈತೆ?
ಹ್ಞೂ, ಏನ? ಹೌದ್ ಹೌದ್ರಿ. ಹ್ಞೂ, ಯಾರ್ದ?
ಇವ್ರವ್ವ ಚಂದ್ರವದಾಳತ್ತ ಅಲ್ಲಿ.
ಹೌದ್ ಹೌದ್ರಿ.
ವಿದ್ಯಾನ ಆಯಿ ಚಂದ್ರವ್, ಈಕೆ ಬಂದಾಳ ಮಶೀಬ್ನಾಳ ಚಂದ್ರವ್.
ಹ್ಞೂ, ಹೇಳಕತ್ತಾಳ. ಹ್ಞೂ ಹ್ಞೂ.
ಹಾ.
ಆ ನಮ್ಮವ್ವಂದೈತೆ ಅಲ್ಲಿ ಹೆಚ್ಚಿಂದೈತೆ ಅಂತ ಹೇಳ್ತಾಳೆ.
ಹೌದ್ ಹೌದ್ರಿ.
ಏನಾಗೈತೆ ಅಂತ?
ಹ್ಞೂ, ಏನ?
ಆ ತೇರಿಗೆ ಶೀರಿ ಸುದ್ದಿ ಐತೆ ಅಂತ.
ಹೌದ್ ಹೌದ್ರಿ.
ಅದಕ್ಕೆ ಅದು ಏನು ಮಾಡೈತೆ ಅಂತ ತೇರ ತಮ್ಮ?
ಹ್ಞೂ, ಏನು ಮಾಡೈತೆ ಅದ?
ಆ ಗ್ವಾಳಂಗ ಗೊತ್ತಂಗ ಗ್ವಾಳಂಗ ಗೊತ್ತಂಗ ಸಾಗೈತೆ ಅದ.
ಹೌದ್ ಹೌದ್ರಿ.
ತೇರ
ಅದು ಗ್ವಾಳಂಗ ಗೊತ್ತಂಗ ಸಾಗೋದು ನನ್ನ ತೇರ ಅಲ್ಲ ವಿದ್ಯಾ, ಅದು
ಹ್ಞೂ ಹ್ಞೂ.
ಯಾರ?
ಗ್ವಾಳಂಗ ಗೊತ್ತಂಗ ಸಾಗೋದು ನಿನ್ನ ತೇರ ಐತ ಅದು.
ಹೌದ್.
ಈಕಿ ಕಿವಿ ಹೆಚ್ಚಿನ ಅಂಬಲ್ಲ ಆ ಟೈಮ್ದಾಗ.
ಅದು ನಮ್ಮ ಅಪ್ಪನ ತೇರ ಅಲ್ಲ,
ಹೌದ್ ಹೌದ್ರಿ.
ಹಾ.
ಗ್ವಾಳಂಗ ಗೊತ್ತಂಗ ಸಾಗೋದು ನಿನ್ನ ತೇರ ಐತಿ.
ಹೌದ್.
ನಮ್ಮ ಸದಾಶಿವ ಮುತ್ತನ ತೇರ ಹೆಂಗ ಸಾಗೈತಿ ತಮ್ಮ?
ಹೆಂಗ?
ಹೆಂಗ ಸಾಗೈತಿ ಅಂದ್ರ ಹರ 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 ಅಂತ ಸಾಗೈತಿ.
ಹೌದು.
ಹ್ಞೂ, ನಡ್ರಿ ಹಂಗ.
ಏಪಾ ಬಬಲಾದಿ ಸದಾಶಿವಂದ ಎಲ್ಲಾರ್ದು ಹಂಗ ಸಾಗ್ತೈತಿ.
ಹ್ಞೂ ಹ್ಞೂ.
ಎಲ್ಲಾರ್ದು ತೇರ್ ಸಾಗಬೇಕಾದ್ರೆ ಹೆಂಗ ಸಾಗತೈತಿ?
ಹೌದ್ ಹೌದ್ರಿ. ಹ್ಞೂ, ಹೆಂಗ?
ಹರ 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 ಅಂತ ಸಾಗೈತಿ.
ಹೌದ್ ಹೌದ್ರಿ.
ಹೌದು.
ಆದ್ರೆ ಈಕೇನಂತ ಹೇಳ್ತಾಳ ತಮ್ಮ?
ಏನ್ ಹೇಳ್ತಾವು?
ಹ್ಞೂ, ಏನಂತ ಹೇಳ್ತಾಳ?
ಆ ಸದಾಶಿವನ ತೇರ್ ಗೊಳ್ಳಂಗ ಗೊತ್ತಂಗ ಸಾಗೈತಿ ಅಂತ ಈಗ ಹೇಳ್ತಾಳ.
ಹ್ಞೂ, ಹೇಳ್ಕೊತ ಬಂದಾಳ.
ಈಗ ಬಬಲಾದಿಗೆ ಅದು ಹೋದಂಗ ಕಾಣಂಗಿಲ್ಲ ತಮ್ಮ.
ಹಾ ಹಾ.
ಇಲ್ಲ.
ಅದಕ್ಕ ಅಲ್ಲಿ ನಿಮ್ಮ ಅವ್ವಂದ ಏನೂ ಇಲ್ಲ.
ಹ್ಞೂ ಹ್ಞೂ. ಹೌದ್ ಹೌದ್ರಿ.
ಇಲ್ಲ.
ಈಗ ಸದ್ಯ ನಮ್ಮ ಸದಾಶಿವ ಮುತ್ಯನ ಬೆಳಕ ಅಲ್ಲಿ ಹೆಂಗ ನಡೆದೈತೆ ಅಂದ್ರ,
ಹ್ಞೂ, ಹೆಂಗ?
ಹೆಂಗ?
ಜಗತ್ತದಾಗ ಏನ್ ಹೇಳ್ತಾರ?
ಏನ್ ಹೇಳ್ತಾರು?
ಏನ ಹೇಳತ್ತಾರ?
ಏ ತಮ್ಮ, ಈಗ ಸದ್ಯ ನಾವು ಆ ಶಿವರಾತ್ರಿ ಆ ಮಾಸಿ ದಿನ
ಹೌದ್.
ಹಾ.
ಎಲ್ಲಿ ಹೋಗ್ಬೇಕಾಗೈತಿ?
ಹ್ಞೂ,
ಬಬಲಾದಿಗೆ.
ಬಬಲಾದಿ ಜಾತ್ರೆ ಇರ್ತೈತಿ, ಶಿವರಾತ್ರಿ ಅಮಾಸಿ ದಿನ ನಾವು ಹೋಗಬೇಕಾಗೈತಿ.
ಹೌದ ಹೌದ್ರಲ್ಲ.
ಹೌದು.
ಅವಾಗ ಬಬಲಾದಿ ಹೋಗವ್ರು ನಾವು ಕೇಳಿದ್ವು ಅಂದ್ರ,
ಏನ್ ಹೇಳ್ತಾರು?
ಹತ್.
ಎಲ್ಲಿ ಹೊಂಟಾರೋ ತಮ್ಮ ನೀವು ಅಂತ ಕೇಳಿದ್ವು ಅಂದ್ರ ಅವ್ರು ಏನ್ ಹೇಳ್ತಾರೋ?
ಏನ್ ಹೇಳ್ತಾರು?
ಹ್ಞೂ, ಏನ್ ಹೇಳ್ತಾರ?
ಎಲ್ಲಿ ಹೊಂಟಾರೋ ತಮ್ಮ ನೀವು ಅಂತ ಕೇಳಿದಾಗ, ಯಪ್ಪ ನಾವು ಬಬಲಾದಿಗೆ ಹೊಂಟಿದ್ವು ಅಂತ ಕೇಳಿದಾಗ, ಬಬಲಾದಿಗೆ ಯಾರದಾರ ಅಂತ ಕೇಳಿದಾಗ,
ಹಾ ಹಾ. ಹತ್. ಹಾ ಹಾ.
ಹಾ.
ಬಬಲಾದಾಗ ಸದಾಶಿವ ಮುತ್ಯ ಅದಾನ, ಅವನ ದರ್ಶನ ಮಾಡಕ್ ಹೊಂಟದ್ವು ನಾವು ಅಂತ ಹೇಳ್ತಾರ ಕೇಳಿದವ್ರು.
ಹತ್. ಹೌದ ಹೌದ್ರಿ.
ಮತ್ ನಿಮ್ಮ ಚಂದ್ರವ ಎಲ್ಲಿ ಹೋಗ್ಯಾಳ?
ಮತ್ ನಿಮ್ಮವ್ವ ಹೆಚ್ಚಿಗೆ ಇದ್ದಳಂದ್ರ, ಎಲ್ಲಿ ಹೊಂಟಾರ ತಂಗಿ ಹೋಡ್ರಿ ನೀವು ಅಂತ ಕೇಳಿದಾಗ, ನಾವು ಬಬಲಾದಿ ಹೊಂಟದು ಚಂದ್ರವ್ ನೋಡಾಕ
ಹಾ ಹಾ. ಏ ಬಬಲಾದಿ ಚಂದ್ರ ಹೊಂಟದೆ ಅನ್ಬೇಕಲ್ಲ. ಹತ್.
ಯಾರದಾರನ?
ಅಂತಾರನ.
ಏ ಯಾರು ಅನ್ನಂಗಿಲ್ಲ.
ಏನ ಬಬಲಾದಿ ಚಂದ್ರವಾಗ ಹೋಗ್ಯಾರೋ, ಏ ನಿಮ್ಮ ಮಸಬಿನಾಳ ಚಂದ್ರವಾಗ ಹೋಗ್ಯಾರೋ?
ಹತ್.
ಇಲ್ಲಿ ಅದು
ಹತ್.
ಇಲ್ಲೇ ಹೊರಂಗ್ ಕಾಣ್ತೈತಿ ಇವ್ರು.
ಅಲ್ಲಿ ಬಬಲಾದಿಗೆ ಹೋಗ್ಬೇಕಾದ್ರ ಬಬಲಾದಿ ಸದಾಶಿವ ಮುತ್ಯಾಗ ಹೋಗ್ತಾರೋ,
ಹೌದ
ಹಾ.
ಅವನ ಆಶೀರ್ವಾದ ಪಡಿತಾರ.
ಹೌದ್ರಿ. ಹತ್.
ಹೌದು.
ಹಂಗ ನಿಮ್ಮ ಅವ್ವಂದೇನು ಇಲ್ಲ, ನಮ್ಮ ಅಪ್ಪಂದೈತಿ ತಗದ, ಅದನ್ನೇನು ಹೇಳಕ್ ಹೋಗ್ಬೇಡ.
ಹತ್. ಹಾ ಹಾ.
ಜಗತ್ತದಾಗ ನಿಮ್ಮ ಅವ್ವ ಹೆಚ್ಚಿನ ಕಾಲ.
ಏ ನಿಮ್ಮ ಅವ್ವ ಬರ್ಬೇಕಾದ್ರೆ ಹೆಂಗ ಬಂದಾಳ?
ಹೆಂಗ ಬಂದಾಳ?
ಹ್ಞೂ, ಈ ಚಂದ್ರ ಬರ್ಬೇಕಾದ್ರ.
ಯಾ ಈ ಮಸಬಿನ ಚಂದ್ರವ ಅಲ್ಲ ತಮ್ಮ, ಇವ್ರ ಆಯಿ ಚಂದ್ರವ.
ಹಾ ಹಾ. ಹೌದ ಹೌದ್ರಿ.
ಆಕೆ ಎಲ್ಲಿದ್ದಳ?
ಹ್ಞೂ, ಎಲ್ಲಿದ?
ಆಕೆ ಎಲ್ಲಿದ್ದಳ ಅಂದ್ರ ಸೀತೆ ಮನ್ಯಾಗ
ಹೌದ ಹೌದ್ರಲ್ಲ.
ಹಾ.
ಇದ್ದಾಗ ಆಕಿನ ತರಬೇಕಾದ್ರ ಯಾರು ಹೋಗ್ಯಾರ ತಮ್ಮ?
ಹಾ ಹಾ. ಹ್ಞೂ, ಯಾರು ಹೋಗ್ಯಾರ?
ಆಕಿನ ಬಬಲಾದಿಗೆ ಕರ್ಕೊಂಡ್ ಬರ್ಬೇಕಾದ್ರ ಅಲ್ಲಿ ಸೀತೆ ಮನ್ಯಾಗ ಇಡ್ಬೇಕಾದ್ರ
ಹ.
ತಂದ.
ಅಲ್ಲಿ ನಿಮ್ಮ ಆಯಿಗಳು ಯಾರು ಹೋಗಿಲ್ಲ, ನಿಮ್ಮ ಅವ್ವಗಳು ಹೋಗಿಲ್ಲ ಆಕಿನ ಕರಿಯಾಕ.
ಹೌದ ಹೌದ್ರಿ.
ಯಾರು ಹೋಗ್ಯಾರ?
ಯಾರು ಹೋಗ್ಯಾರ ಅಂದ್ರ ನಮ್ಮ ಅಪ್ಪನ ಚಿಕ್ಕೈ ಮುತ್ಯ ಹೋಗ್ಯಾನ.
ಹ.
ಹೌದು.
ಎಲ್ಲಿ?
ಎಲ್ಲಿ?
ಚಂದ್ರವನ ತೇಕ.
ಹೌದ ಹೌದ್ರಿ.
ಈಕೆ ಚಂದ್ರವ ಏನ್ ಮಾಡ್ಕೊಂಡ್ ಕೂತಾಳ?
ಏನ್ ಮಾಡಿದ್ರು?
ಏನ್ ಮಾಡ್ಕೊಂಡ್ ಕೂತಾಳ?
ಏಳು ಬಾಗಲ ಮಾಡ್ಯಾಳ, ಏಳು ಬಾಗಲ.
ಹೌದ ಹೌದ್ರಿ.
ಹೌದು.
ಅದು ಎಂತಾವ ಮಾಡ್ಯಾಳ ತಮ್ಮ?
ಹ್ಞೂ, ಎಂತಾವ?
ಏನು ಮಾಡ್ಯಾಳ ಅಂದ್ರ ಒಂದೊಂದು ಬಾಗಲ್ಲೇ,
ಹಾ ಹಾ.
ಹಾ.
ಒಂದೊಂದು ಬಾಗಲಕ್ಕೆ ಒಂದೊಂದು ದಿನಸನ ಇಟ್ಟಾಳ.
ಹೌದ ಹೌದ್ರಿ.
ಒಂದು ಬಾಗಲದಾಗ ಚೋಳ ಇಟ್ಟಾಳ, ಒಂದು ಬಾಗಲದಾಗ ಹಾವು ಇಟ್ಟಾಳ, ಒಂದು ಬಾಗಲದಾಗ ಬೆಂಕಿ ಇಟ್ಟಾಳ.
ಹೌದ್.
ಹಾ.
ಒಂದೊಂದು ಬಾಗಲದಾಗ ಇಂಥವೆಲ್ಲ ಇಟ್ಕೊಂಡು ಏಳು ಬಾಗಲ ಒಳಗ ಕೂತಿದ್ಳು.
ಹೌದು.
ಹೌದ ಹೌದ್ರಿ.
ಆದ್ರ ಹಾಕೊಂಡ ನೇಮಿಸ್ಕೊಂಡ ಕೂತಾಳ.
ಹೌದ್. ಹ್ಞೂ, ಏನಾದ?
ಈ ಏಳು ಬಾಗಲ ದಾಟಿ ನನ್ನ ತೇಕ ಯಾರು ಬರ್ತಾರಲ್ಲ
ಹೌದ್. ಹೌದ ಹೌದ್ರಿ.
ಹಾ.
ಅವ್ರ ಬೆನ್ನ ಹತ್ತಿ ನಾ ಹೋಗ್ಬೇಕಂತ ಆಕಿ ನೇಮಿಸ್ಕೊಂಡು ಕೂತಾಳ.
ಹೌದ ಹೌದ್ರಿ.
ಹೌದು.
ಅದನ್ನೆಲ್ಲ ಹೊಡೆದು ಓಡಿಸಿ ಯಾರು ಹೋಗ್ಯಾರ ಒಳಗ?
ಯಾರು ಹೋಗ್ಯಾರ?
ಯಾರ?
ಈ ಮಸಬಿನ ಚಂದ್ರವದ ಹೋಗ್ಯಾರ ಒಳಗ?
ಏ ಯಾರು ಹೋಗ್ಯಾರ?
ಈಗ ಹೋಗಿದ್ರ ಇನ್ಕ ಸುಟ್ಕೊಂಡು ಹೋಗ್ತಿಳ ತಮ್ಮ.
ಹೌದ ಹೌದ್ರಿ.
ಅಲ್ಲಿ ಮಸಬಿನ ಚಂದ್ರವ ಅಂತ ಕರಿಯಾಕ ಹೋಗ್ಬೇಕಾದ್ರ ಅಲ್ಲಿ ನಮ್ಮ ಚಿಕ್ಕೈ ಮುತ್ಯ ಹೋಗ್ಯಾನ.
ಹಾ ಹಾ.
ಚಿಕ್ಕೈ ಮುತ್ಯ,
ಹೌದ ಹೌದ್ರಿ.
ಹಾ.
ಚಿಕ್ಕೈ ಮುತ್ಯ ಏಳು ಬಾಗಲ ದಾಟಿ ಹೋಗಿ ಒಳಗ ನಿತ್ತ ನಿತ್ತ ಈಕೇನು ಮಾಡ್ಯಾಳ?
ಹೌದ್. ಏನು ಮಾಡ್ಯಾಳ?
ಏಳು ಬಾಗಲ ದಾಟಿ ಹಿನಕತನ ಬರೋ ಕಾರ್ಯ ಯಾರೂ ಮಾಡಿಲ್ಲ.
ಯಾರೋ ಮಾಡಿಲ್ಲ.
ಹಾ.
ಇವತ್ತು ಚಿಕ್ಕೈ ಮುತ್ಯ ಮಾಡ್ಯಾನ ಅಂದ್ರೆ ಸುಮ್ಮ ಇವನು ಬೆನ್ನ ಹತ್ತಿ ಹೋಗ್ಬೇಕಂತೇಳಿ ಸೋಮ ಬಂದ.
ಹೌದ ಹೌದ್ರಿ.
ಹೌದು.
ಯಾರ
ಓ ಯಾರ?
ಚಂದ್ರವ.
ಬೆನ್ನ ಹತ್ತಿ ಬರವ್ರೇನ್ ನಾವು?
ಇಲ್ಲ.
ಯಾರು ಬಂದಾರ ತಮ್ಮ ಬೆನ್ನು ಹತ್ತಿ?
ಇವ್ರು ಚಂದ್ರವ.
ಹ್ಞೂ, ಯಾರು ಬಂದಾರು?
ಆ ಬೆನ್ನು ಹತ್ತಿ ಬರೋದಲ್ಲ ಇವ್ರ ಕಡೆನ, ನಮ್ಮ ಕಡೆ ಇಲ್ಲ ಅದು.
ಹೌದ ಹೌದ್ರಲ್ಲ.
ಹೌದು.
ಅದಕ್ಕ ನಿಮ್ಮ ಚಂದ್ರವನ ಬೆನ್ನು ಹತ್ತಿ ಬಂದಾಳ.
ಹಾ ಹಾ. ಹೌದ ಹೌದ್ರಿ.
ಬಂದು ಏನು ಮಾಡಿಳು?
ಬಂದವ ಚಿಕ್ಕಯ್ಯ ಮತ್ತೆ ಹೇಳ್ತಾನೆ, ಏ ಚಂದ್ರವ್ವ, ನೀ ಬಂದದಿನ ಏನು ಬ್ಯಾಡ ಅನ್ನಂಗಿಲ್ಲ ಕರೆ,
ಹೌದ್. ಹಾ ಹಾ.
ಹಾ.
ಇಲ್ಲಿ ಮಂಡ್ರ ಬಹಳ ಕಾಡಕೈತಾರ ಬಬಲಾದ್ಯಾಗ, ಬರೇ ಅವ್ರಿಗೆ ಅಂಜಿಕೆ ಹಾಕು ತಗದ ಮಾಡ್ತೀನ ಅಂತ ಕೇಳಿದ.
ಹೌದ ಹೌದ್ರಿ. ಹೌದ್.
ಹಾ.
ಏ ಆತ್ಲ ನೀ ಹೇಳ್ದಂಗ ಮಾಡ್ತಾನ ಅಂದಳು.
ಹೌದು.
ಹಾ ಹಾ.
ಅವ್ ಹೇಳಿದಂಗ ಮಾಡ್ತಾನ ಅಂತ ಬಬಲಾದಿ ಕರ್ಕೊಂಡ್ ಬಂದ.
ಹೌದ ಹೌದ್ರಿ.
ಅವಾಗ ಏನ್ ಮಾಡಾಕತ್ತಳು ಚಂದ್ರವ್ವ?
ಏನು ಮಾಡ್ತಾಳ?
ಸರ್ಪಧಾರಣೆ ಮಾಡ್ಕೋತ ಆಕೆ ಮುಂದೆ ಯಾರು ಬರ್ತಾರ ನೋಡು ಅವ್ರನ್ನೆಲ್ಲ ನುಂಗ್ಕೋತ ಸುಟ್ಕೋತ ಹೊಂಟ ಬಿಟ್ಟಳಿ.
ಹೌದ ಹೌದ್ರಿ.
ಹೌದು.
ಅವೇನ್ ಹೇಳಿದ?
ಏನ ಹೇಳಿದ?
ಬರೇ ಅಂಜಿಕೆ ಹಾಕಬೇಕೇ ಚಂದ್ರವ್ವ ಅಂದಿದ.
ಹೌದ್.
ಹಾ.
ಅದಕ್ಕೆ ಹೊಡ್ಕೋತ ಬಡ್ಕೋತ ಹೊಂಟಾಗ ಚಂದ್ರವನ ಕರೆದು ಹೇಳ್ತಾನ, ನಾ ಏನು ಹೇಳಿ ನೀ ಏನು ಮಾಡಾಕತ್ತಿ, ಸೋಮ ಹೋಗಿ ನಿನ್ನ ಮನೆಗೆ ಅಂದಬಿಟ್ಟ.
ಹೌದ್ ಹೌದ್ರಿ. ಹೌದ್. ಹೌದ್ ಹೌದ್ರಲ್ಲ.
ಹೌದು.
ಅಂದಾಗ ಆಕೆ ಏನು ಮಾಡ್ತಾಳ ತಮ್ಮ?
ಹ್ಞೂ, ಏನು ಮಾಡ್ತಾಳ?
ಆಕಿನ ಬಂಧನದಿಂದ ಬಿಡಿಸ್ಕೊಂಡು ಬಂದ ಅನ್ನುವಂಥದ್ದು ಅಪಕಾರ ಹಿಡಿಲಿಲಿಕ್ಕಿ.
ಹಾ ಹಾ.
ಏನ್ ಹೇಳ್ತಾಳ ಚಿಕ್ಕೈ ಮುತ್ಯಾಗ?
ಏನ ಹೇಳ್ತಾಳ?
ಏ ನೀ ಅವ ಹೇಳವ, ನನಗ ಮನೆಗೆ ಹೋಗೋಣ, ನೀ ಅವ ನಿನ್ನ ನುಂಗಿ ಬಿಡುತ್ತಾನ ಅಂದಳಿಕೆ ಚಿಕ್ಕೈ
ಹೌದ್.
ಹೌದು.
ಮುತ್ಯಾಗ.
ಹೌದ್ ಹೌದ್ರಿ.
ಹಾ.
ಅವಾಗ ಚಿಕ್ಕೈ ಮುತ್ಯ ಅಂದ, ಏ ನಿನ್ನಲ್ಲಿ ಇಂಥದ್ದು ಒಂದು ಸೊಕ್ಕ ಬಂದೈತೆ ಅಂದ ಬಳಕ ಇದು ಭಾಳ ದಿನ ಇರಂಗಿಲ್ಲ ಚಂದ್ರವ್ವ, ನನ್ನ ನುಂಗುತನಂತ ಬಂದೈದಿ, ನನ್ನ ನುಂಗ ಕರೆ ಅರ್ಧ ಗಳಿಗೆ ಟೈಮಿ ಬೇಡ, ನಾವು ಅರ್ಧ ಗಳಿಗೆ
ಏನತ್ತಾನ? ಹೌದ್ ಹೌದ್ರಿ. ಹಾ ಹಾ. ಹೌದ್. ಹೌದ್ ಹೌದ್ರಿ.
ಹೌದು.
ಅರ್ಧ ಗಳಿಗೆ ನನಗೆ ಟೈಮಿಂಗ್ ಕೋಣ, ಅದಾದ ಮೇಲೆ ನಿನ್ನ ಕೈಯಾಗ ನಾ ಸಿಗ್ತಾನ ಅಂದ.
ಹಾ ಹಾ. ಹೌದ್ ಹೌದ್ರಿ.
ಹಾ.
ಇವ ಅರ್ಧ ಗಳಿಗಾಗ ಏನು ಮಾಡ್ತಾನೋ ಅಂತ ತಿಳ್ಕೊಂಡ ಪಟ್ಟಿನ ಹೋಗಂದಳು.
ಹೌದ್. ಹಾ ಹಾ.
ಅವಾಗ ಏನ್ ಮಾಡ್ತಾನೆ ಚಿಕ್ಕೈ ಮುತ್ಯ?
ಏನು ಮಾಡ್ತಾನ?
ಎಂಕಿ ಎಲಿ ಮ್ಯಾಲ 360 ಮುಂಡಿಗೆ ಪದ ಬರದಿಟ್ಟಾನ.
ಹೌದ್.
ಹೌದು.
ಯಾರು ಬರದಾರ?
ಯಾರು ಬರ್ದಾರ?
ಮುಂಡಿಗೆ ಪದ ಬರದಿಟ್ಟಾನ. ಈಗ ಸದಾ ವರ್ಷದಾಗ ಒಂದ ಹತ್ತರ ತೆಗಿತಾರ.
ಹೌದ್.
ಚಿಕ್ಕಯ್ಯಪ್ಪದ.
ಎಲ್ಲಿ ಬಬಲಾದ್ಯಾಗ
ಹೌದ್ ಹೌದ್ರಿ.
ಹಾ.
ನುಡಿ ಹಾಕಾವ, ನಿಮಗೂ ಗೊತ್ತಿರ್ಬೇಕಲ್ಲ ಸಬದವ್ರ.
ಹಾ ಹಾ.
ಬಬಲಾದ್ಯಾಗ ಶಿವರಾತ್ರಿ ಅಮಾಸಿಗೆ ನುಡಿ ಹಾಕಾವ.
ಹೌದ್ ಹೌದ್ರಿ.
ಹಾ.
ಯಾರು ಅವು ನುಡಿ?
ಯಾರು ಅವ?
ಏನ್ ನಿಮ್ಮವ್ವನು ಚಂದ್ರವನು ಅದ ಅವನ?
ಏ ಇವ್ರವನು ಏನ?
ಚಿಕ್ಕಯ್ಯಪ್ಪನು.
ನಿಮ್ಮವ್ವನು ಚಂದ್ರವನು ಅಲ್ಲ ಅವು ನುಡಿ.
ಹೌದ್.
ಹಾ.
ಆ ನನ್ನ ಚಿಕ್ಕಯ್ಯ ಮುತ್ತ ಕಾಲಜ್ಞಾನ ಬರದಿಟ್ಟಾನ ಅವಾಗ.
ಹೌದ್ ಹೌದ್ರಿ.
ಹೌದು.
ಅವನ ಜ್ಞಾನ ಮಾಡ್ಬೇಕಾಗೈತಿ.
ಹೌದ್.
ಅವಾಗ ಬರದಿಟ್ಟ ಬಾರೇ ನುಂಗಬಾಯಿನ ಚಿಕ್ಕಯ್ಯ ಮುತ್ತ ಹೇಳಿದಾಗ
ಹೌದ್ ಹೌದ್ರಿ.
ಹಾ.
ಅವಾಗ ಏನು ಮಾಡ್ಯಾನ?
ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಮೂರೂರು ಸೀಮ್ಯಾಗ ಹೋಗಿ ನಿಂತಾನ. ಮೂರೂರು ಸೀಮ್ಯಾಗ ಚಿಕ್ಕಯ್ಯ ಮುತ್ಯ
ಹೌದ್.
ಯಾವ್ಯಾವ ಊರ?
ಸಾರವಾಡ,
ಹಾ.
ಸಾರವಾಡ,
ಕಾಕಂಡಿಕೆ,
ಹಾ.
ಕಾಕಂಡಿಕೆ, ಬಬಲೇಶ್ವರ ಬಬಲೇಶ್ವರ.
ಮತ್ತ ಬಬಲೇಶ್ವರ ಅನ್ನುವಂತ ಮೂರೂರು ಊರು ಸೀಮ್ಯಾಗ ನಿಂತಾನ.
ಬಬಲೇಶ್ವರ.
ಹೌದ್.
ಹಾ.
ಬಾ ಚಿಕ್ಕಯ್ಯ ಮುತ್ಯ ಏನು ಹಿಡಿಯಕ್ಕೆ ಅಂದಾಗ ಚಂದ್ರವಾಗ
ಹೌದ್.
ಹಾ.
ಚಂದ್ರವ ಹಾತು ವರ್ದ ಹಿಡ್ಯಾಕಂತ ಬಂದಳು.
ಹಾ ಹಾ.
ಹೌದು.
ಅವನ ಕೈಯಾಗ ಸಿಗಲಿಲ್ಲ ಅವ ಚಿಕ್ಕಯ್ಯ ಮುತ್ಯ ಅಲ್ಲೇ ಐಕೈಗ್ಯಾನ.
ಏನು ಸಿಕ್ಕು ಆಕಿ ಕೈಯಾಗ?
ಏ ಭೂಮ್ಯಾಗ ಮರಿಗದಾನ.
ಮೂರೂರು ಸೀಮ್ಯಾಗ ಐಕಾದ.
ಹಾ ಹಾ.
ಹಾ.
ಚಂದ್ರವನ ಕೈಯಾಗ ಏನು ಕೊಟ್ಟು ಹೋಗ್ಯಾನ?
ಏನ?
ಏನು ಕೊಟ್ಟು ಹೋಗ್ಯಾನ?
ಏನು ಕೊಟ್ಟು ಹೋಗ್ಯಾನ ಅಂದ್ರೆ ಬರೇ ಜೂಟ ಕೊಟ್ಟು ಹೋಗ್ಯಾನ. ಜೂಟ ತಮ್ಮ,
ಹೌದ್.
ಜುಟ್ಟ.
ಮ್ಯಾಲಿನ ಜೂಟ
ಹೌದ ಹೌದ್ರಿ.
ಹಾ.
ಯಾಕೆ ಕೊಟ್ಟಾನ?
ಹ್ಞೂ, ಯಾಕ?
ಯಾಕ?
ನನ್ನ ಕಿಮ್ಮತ್ ಎಟ್ಟಾಯ್ತು ತಗೋರ ಚಂದ್ರವಾತಿಗೆ ಕೈಯಾಗ ಜೂಟ ಕೊಟ್ಟು ಹೋಗ್ಯಾನ.
ನಿನ್ನ ಕಿಮ್ಮತ್ತ.
ಹೌದ್.
ಆ ಕೈ ಕಳಸು ಅಳಿಗಾಡ್ಸ್ಕೊತ ಕೂತಾಳ ಜೂಟ ತಗೊಂಡು.
ಹ್ಞೂ, ಚಂದ್ರವನ ಕಿಮ್ಮತ್.
ಹಾ, ಇನ್ನೂ ಆದ್ರೆ ಏನಾಗೈತಿ ಅಲ್ಲಿ?
ಅದಕ್ಕ ಚಿಕ್ಕೈ ಅವನ ಕೈಯಾಗ ಸುದಕ್ಕೆ ಸಿಕ್ಕಿಲ್ಲ.
ಹೌದ್.
ಹಾ.
ಈಗ ಸದ್ದ ಚಿಕ್ಕೈ ಮುತ್ಯಾನ ಜೋಟ ನಿನ್ನ ಕೈಯಾಗ ಇದ್ದು ಅಂದ್ರ
ಹೌದ್
ಹಾ.
ಅವು ಜಗತ್ತದಾಗ ಈಗ ಸದಾ ಎಲ್ಲಿದಾವು, ಏನಾಗಿ ಉಳದಾವು
ಹೌದ್ರಿ. ಹೌದ್ ಹೌದ್ರಲ್ಲ.
ಏನಾಗಿ ಉಳ್ದವು?
ಅನ್ನುವಂಥದ
ಹೌದ್.
ಹಾ.
ನಾ ಹೇಳೇನಿ.
ಹೌದ್.
ಅದಕ್ಕ ಏನ್ ಕೇಳ್ಬೇಕಾಗೈತಿ ತಮ್ಮ?
ಹ್ಞೂ, ಏನ?
ಏನ?
ಈ ಸೀತೆ ಮನೆಗೆ ಬರೋಕೆತ್ರ ಮೊದಲು ಚಂದ್ರವ್ವ, ಸೀತೆ ಮನೆಗೆ ಬರೋಕೆತ್ರ ಮೊದಲು ಚಂದ್ರವ್ವ ಯಾವೂರಾಗ್ಯದಳು?
ಹೌದ್ ಹೌದ್ರಿ. ಯಾವ ಊರಾಗಿದ್ದಳ?
ಯಾವ್ರಾಗಿದ್ದ?
ಆಕೆ ಯಾವೂರಾಗ್ಯದಳು? ಆಕೆದ ಮೊದಲನೇದ ಹೆಸರು ಏನೈತಿ?
ಹೌದ್.
ಮೊದಲ ಹೆಸರು ಏನೈತ್ರಿ?
ಬಂದ್ರ ಹೇಳು, ಬರ್ಲಿಕ್ಕ ನಾನು ಕೇಳು ವಿದ್ಯಾ.
ಹಾ ಹಾ.
ಹಾ.
ಮುಂದ ಕ್ಯಾಲಿ ಹಾಡಿ ಕೊಡನು ತಮ್ಮ.
ಹೌದ್. ಹಾ ಹಾ.
ಮತ್ತ ನೋಡನು ವಿದ್ಯಾ ಅಪ್ಪನ ಬೇರೆ ಹೆಂಗ ಹೇಳ್ತ.